Om shanti. ದೇವಾತ್ಮರು ಧರ್ಮಶ್ರೇಷ್ಠ, ಕರ್ಮಶ್ರೇಷ್ಠ, ನೀತಿವಂತರು, ಚಾರಿತ್ರ್ಯವಂತರು, ಅಹಿಂಸಾ ಪರಮೋಧರ್ಮಿಗಳು ಆಗಿದ್ದರು. ಅದಕ್ಕೋಸ್ಕರ ಕರ್ಮದ ಗಹನಗತಿ ರಹಸ್ಯ ತಿಳಿದುಕೊಳ್ಳುವುದು ಸಹ ಅವಶ್ಯಕವಾಗಿದೆ. ಮನುಷ್ಯಾತ್ಮರು ತಮ್ಮ ಕರ್ಮಗಳ ಮುಖಾಂತರ ತಮ್ಮ ಭಾಗ್ಯವನ್ನು ಪಡೆಯುವರು. ಕರ್ಮೇಂದ್ರಿಯಗಳ ಏನೆಲ್ಲ ಕರ್ಮ ಮಾಡುತ್ತೇವೆ, ನಮ್ಮ ಮನಸ್ಸಿನ ಮೂಲಕ ಏನು ಯೋಚನೆಗಳನ್ನು ಮಾಡುತ್ತೇವೆ, ಅದು ಸೂಕ್ಷ್ಮ ಕರ್ಮವೇ ಆಗಿದೆ. ಯಾವ ರೀತಿ ನಮ್ಮ ವಿಚಾರ ಅದೇ ರೀತಿ ನಮ್ಮ ಕರ್ಮ ಆಗಿದೆ. ವಿಚಾರ, ಮನಸ್ಸು ಕರ್ಮಕ್ಕೆ ಆಧಾರ. ಕರ್ಮ ಹಾಗೂ ಕ್ರಿಯೆಗಳು ನಡೆಯುವುದು ಕ್ರಿಯೆಗೆ ಪ್ರತಿಕ್ರಿಯೆ ಚಕ್ರ ಎಂದು ತಿಳಿಯಬಹುದು. ನಾನು ಏನಾಗಿದ್ದೇನೆ, ನಾನು ಹೀಗೆ, ನಾನು ಹಾಗೆ, ಅನೇಕ ಪ್ರಶ್ನೆಗಳು. ಕೆಲವರು ಅಸಾಧಾರಣತೆ ವ್ಯಕ್ತಿತ್ವ ಇದ್ದರೆ, ಮತ್ತೆ ಕೆಲವರು ಬಹಳ ಶ್ರೀಮಂತ, ಬಡವ, ಬಲ್ಲಿದ ಯಾಕೆ ಇದ್ದಾರೆ, ಭಿನ್ನತೆ ಯಾಕೆ, ಅನೇಕ ಪ್ರಶ್ನೆಗಳು ಇವೆ. ಸತ್ಯವಾದದು ನಮ್ಮ ಕರ್ಮ. ಅದಕ್ಕೆ ಕರ್ಮದ ನಿಯಮ ಅಥವಾ ಕರ್ಮ ದರ್ಶನ. ಯಾರೇ ಇದ್ದರೂ ತಮ್ಮ ಕರ್ಮದ ಪರಿಣಾಮ ರಕ್ಷಣೆ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಜನ್ಮ ಜನ್ಮಾಂತರ ಕರ್ಮದ ಪರಿಣಾಮ ಅಥವಾ ಫಲ ಸಿಕ್ಕೇ ಸಿಗುವುದು. ಒಳ್ಳೆಯ ಹಾಗೂ ಕೆಟ್ಟ ಕರ್ಮಗಳ ಆಧಾರದ ಮೇಲೆ ಕಷ್ಟ ಅಥವಾ ಆನಂದ ಪಡೆಯುವರು. ಜೀವನ ಅಂತ್ಯ ಇಲ್ಲ, ಕೊನೆಯಿಲ್ಲದ ಯಾತ್ರೆಯಾಗಿದೆ. ಅದಕ್ಕಾಗಿ ವರ್ತಮಾನ ಜೀವನದಲ್ಲಿ ಮಾಡಿದ ಕರ್ಮದ ಅನುಸಾರ ಮುಂದಿನ ಜನ್ಮ ಪಡೆಯುವರು. ಕರ್ಮದ ಪರಿಣಾಮ ಯಾರನ್ನೂ ಬಿಡುವುದಿಲ್ಲ. ಕರ್ಮದ ಗಹನಗತಿ ತಿಳಿದು ಕರ್ಮ ಮಾಡಿರಿ. ಅದಕ್ಕೆ ಬುದ್ಧಿಯಿಂದ ಪರಾಮರ್ಶಿಸಿ ಕರ್ಮದಲ್ಲಿ ಬರಬೇಕು. ಒಳ್ಳೆಯದು ಯಾವುದು, ಕೆಟ್ಟದ್ದು ಯಾವುದು ಎಂದು.
ಸುಕರ್ಮ ಅಂದರೆ ಯಾವ ಕರ್ಮ ಶುದ್ಧ ಭಾವನೆಯಿಂದ ಮಾಡುತ್ತೇವೆ, ಅದರಿಂದ ಸ್ವಯಂನ ಕಲ್ಯಾಣ, ಅನ್ಯರ ಕಲ್ಯಾಣ ಆಗುವುದು. ಅದರಿಂದ ಸುಖದ ಪ್ರಾಪ್ತಿ ಆಗುವುದು. ಅದು ಪರಮಾತ್ಮನನ್ನು ಪ್ರಸನ್ನಗೊಳಿಸುವುದು. ಅದೇ ಧರ್ಮ ಆಗಿದೆ. ಧರ್ಮ ಕರ್ಮದ ಆರಂಭ ಬ್ರಹ್ಮಚರ್ಯ ಜೀವನ ರೂಢಿಸಿಕೊಂಡಾಗ. ಪವಿತ್ರತೆ ಆತ್ಮನ ಮೂಲ ಸ್ವಭಾವ. ಅದು ಸದ್ಗುಣಗಳ ಜನನಿ ಆಗಿದೆ. ವಿಕರ್ಮ ಕೆಟ್ಟ ಕರ್ಮ ಆಗಲು ಮನುಷ್ಯರು ದೇಹ ಎಂದು ತಮ್ಮನ್ನು ತಾವು ಪರಿಗಣಿಸುವುದರಿಂದ ಪಂಚವಿಕಾರಗಳ ಪ್ರಭಾವದಲ್ಲಿ ಬರುವರು. ಸ್ವಯಂನನ್ನು ಹಾಗೂ ಅನ್ಯರ ದುಃಖಕ್ಕೆ ಕಾರಣೀಭೂತರಾಗುತ್ತಾರೆ. ನಕಾರಾತ್ಮಕ ವಿಚಾರಗಳು ವಾತಾವರಣದಲ್ಲಿ ಪ್ರದೂಷಣೆ ಆಗುವುದು. ಅದರಿಂದ ವಿಕರ್ಮ ಆಗಲು ಸಾಧ್ಯ. ಒಳ್ಳೆಯ ಕರ್ಮ ಸ್ವಯಂ ಪ್ರತಿ ಲಾಭ ಪಡೆಯಲು ಹೊರತು ತೋರ್ಪಡೆಗೋಸ್ಕರ ಮಾಡಬಾರದು. ವ್ಯಕ್ತಿ ಮಾಡುವ ಕೆಲಸದಲ್ಲಿ ನೈತಿಕತೆ ತುಂಬಿರಬೇಕು. ನೈತಿಕ ರೂಪದಿಂದ ಗುಣವಂತ ಆಗಿರಬೇಕು. ಅವರಿಗೆ ಲಾಭ ಗಳಿಕೆ ಆಗಲು ಸಾಧ್ಯ. ಒಂದು ವೇಳೆ ಆ ವ್ಯಕ್ತಿಯ ಕೆಲಸ ಕೆಟ್ಟದ್ದು ಆಗಿದ್ದರೆ ನಷ್ಟ ಆಗುವುದು. ಇದೇ ಪ್ರಕಾರ ಜಗತ್ತು ನಡೀತಾ ಇರೋದು. ಆಂತರಿಕದಲ್ಲಿ ಆತ್ಮನಿಗೆ, ವ್ಯಕ್ತಿಗೆ ಅರಿವು ಇರುತ್ತದೆ, ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು, ನೈತಿಕ ರೂಪದಿಂದ ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು ಚಿಂತನೆ ಮಾಡಬೇಕು. ಓಂ ಶಾಂತಿ.